ತಾಲೂಕಾ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice. We want justice. बोलो भारत माता की।
ಸರ್, ಕಂಟಿನ್ಯೂ ಮಾಡ್ರಿ ಸರ್, ಘೋಷಣೆ ಕಂಟಿನ್ಯೂ ಮಾಡ್ರಿ.
ಸಂಘಕ್ಕೆ, ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕಂದಾಯ ನೌಕರರ ಸಂಘಕ್ಕೆ, ಶಿರಸ್ತಾರಗಳ ಸಂಘಕ್ಕೆ, ಗ್ರಾಮ ಸಹಾಯಕರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ತಾಲೂಕಾ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಮೇಡಮ್ ಅವ್ರು ಹೇಳ್ರಿ. ಸಂಘಕ್ಕೆ, ಕಂದಾಯ ನೌಕರರ ಸಂಘಕ್ಕೆ, ಪ್ರಥಮ ದರ್ಜೆ ಸಹಾಯಕರ ಸಂಘಕ್ಕೆ, ಶಿರಸ್ದಾರಗಳ ಸಂಘ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. We want justice. We want justice. We want justice.
Okay.
ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ,
ಬಿಡ್ರಿ. ಓಕೆ ಬಿಡು. ಏನು ಏನು ಸ್ವಲ್ಪ ಘೋಷಣೆ ಆಗ್ಬಿಡ್ರಿ.
ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? We want justice. We want justice. ಜಿಲ್ಲಾ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ.
ಒಂದು ನಿಮಿಷ. ಹಾಂ, ಓಕೆ ಸರ್, ಸ್ಟಾರ್ಟ್.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರವರ ನಿರ್ದೇಶನದಂತೆ ಈಗಾಗಲೇ ನಾವು ರಾಜ್ಯಾದ್ಯಂತ ಅನೇಕ ಸಮಸ್ಯೆಗಳು ಮತ್ತು ಬೇಡಿಕೆ ಈಡೇರಿಕೆಗಾಗಿ ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದು, ಇವತ್ತು ನಾವು ತಾಲೂಕಾ ಅಂದರೆ ಬಿಜಾಪುರ ತಾಲೂಕು ಮತ್ತು ತಿಕೋಟ, ಬಬಲೇಶ್ವರ ತಾಲೂಕು ಸೇರಿ ಗ್ರಾಮಾಡಳಿತಾಧಿಕಾರಿಗಳು ಇವತ್ತು ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಸದರಿ ನಮಗೆ ಅನೇಕ ಬೇಡಿಕೆಗಳು ಈಗಾಗಲೇ ನಾವು ಮೂರು ತಿಂಗಳ ಹಿಂದೆ, ನಾಲ್ಕು ತಿಂಗಳ ಹಿಂದೆ ನಾವು ಮುಷ್ಕರ ಕೈಗೊಂಡಾಗ ಅನೇಕ ಬೇಡಿಕೆಗಳು ಈಡೇರಿಸ್ತೀವಿ ಅಂತೇಳಿ ಸರ್ಕಾರ ಮಟ್ಟದಲ್ಲಿ ಚರ್ಚೆಯಾಗಿ ಯಾವುದೇ ರೀತಿ ಸ್ಪಂದನೆ ಸಿಗದ ಸಿಗದೇ ಇರೋದ್ರಿಂದ ಮತ್ತು ಯಾವುದೇ ಸಮಸ್ಯೆಗಳು ಈಡೇರದೇ ಇರೋದ್ರಿಂದ ನಾವು ಎರಡನೇ ಹಂತದ ಮುಷ್ಕರವನ್ನು ಕೈಗೊಂಡಿದ್ದು, ಪ್ರಮುಖವಾಗಿ ನಮ್ಮ ಮೂಲಭೂತ ಸೌಲಭ್ಯಗಳ ಬಗ್ಗೆ ಈಗಾಗಲೇ ಹಲವಾರು ಬೇಡಿಕೆಗಳನ್ನು ಕೊಟ್ಟಿದ್ದು, ನಮ್ಮ ಗುಣಮಟ್ಟದ ಚೌಡಿಗಳನ್ನು ಮತ್ತು ಕುರ್ಚಿ, ಟೇಬಲ್, ಅಲ್ಮೇರಾ ಮತ್ತು ಕಂಪ್ಯೂಟರ್, ಗೂಗಲ್ ಕ್ರೋಮ, ಪ್ರಿಂಟರ್, ಸ್ಕ್ಯಾನರ್ಗಳನ್ನು ಬೇಡಿಕೆಗಳನ್ನು ಕೊಟ್ಟಿದ್ದೆವು. ಅದೇ ರೀತಿ ಅನೇಕ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆ ಅನೇಕ ಆ್ಯಪ್ಗಳನ್ನು, ಅಂದರೆ ಇಪ್ಪತ್ತೊಂದು ಆ್ಯಪ್ಗಳ ಮೂಲಕ ನಾವು ತಂತ್ರಾಂಶದಲ್ಲಿ ಕೆಲಸ ನಿರ್ವಹಿಸ್ತಿದ್ದು. ನಮಗೆ ಯಾವುದೇ ರೀತಿ ತಾಂತ್ರಿಕ ಹುದ್ದೆ ಅಲ್ಲ ಅಂಥೇಳಿ ಈಗಾಗಲೇ ಹಿಂದೆ ನಮ್ಗೆ ನಮ್ಮ ಒಂದು ಪ್ರಸ್ತಾವನೆಯನ್ನು ರಿಜೆಕ್ಟ್ ಮಾಡಿದ್ದಾರೆ. ಅದನ್ನು ಕೂಡ ನಮ್ಮ ತಾಂತ್ರಿಕ ಹುದ್ದೆಗಳನ್ನು ಪರಿಗಣಿಸಬೇಕಂತೇಳಿ ನಮ್ಮ ಬೇಡಿಕೆ ಐತಿ. ಅದೇ ರೀತಿ ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಸುಮಾರು ಮೂವತ್ತು ಗ್ರಾಮಾಡಳಿತಾಧಿಕಾರಿಗಳು ಅಂದ್ರೆ ಮೀಟಿಂಗ್ ಒಂದು ಅಟೆಂಡ್ ಆಗಿಲ್ಲ ಅಂತೇಳಿ ಯಾವುದೇ ನೈಸರ್ಗಿಕ ಮತ್ತು ನೋಟಿಸ್ಗಳನ್ನು ನೀಡದೆ ಅನೇಕ ಕಾನೂನುಗಳನ್ನು ಉಲ್ಲಂಘನೆ ಮಾಡಿ ಒಂದು ವರ್ಷದ ವೇತನವನ್ನು ತಡೆ ಹಿಡಿದಿದ್ದಾರೆ, ಇಂಕ್ರಿಮೆಂಟನ್ನು ಸ್ಟಾಪ್ ಮಾಡಿದ್ದಾರೆ. ಅದನ್ನು ಸಹ ನಾವು ಈ ಒಂದು ಮುಷ್ಕರದ ಮೂಲಕ ಖಂಡನೆ ಮಾಡ್ತೀವಿ. ಅನೇಕ ವರ್ಗಾವಣೆ ಆಗಲಿ, ಪದೋನ್ನತಿ, ಆನಂತರ ಕೆಲವು ಸರ್ಟಿಫಿಕೇಟ್ಗಳ ಮೇಲೆ ಏಕಾಏಕಿ ಎಫ್ ಐ ಆರ್ಗಳನ್ನು ಮಾಡುತ್ತಿದ್ದಾರೆ. ಅವರು ಅರ್ಜಿದಾರರ ಮೇಲೆ ಮಾಡಲಾರ್ದೆ ನಾ ಕೊಟ್ಟಂಥ ಅಧಿಕಾರಿಗಳ ಮೇಲೆ ಎಫ್ ಐ ಆರ್ಗಳನ್ನು ಸಹ ಮಾಡ್ತಿದ್ದಾರೆ. ಅದನ್ನು ಸಹ ನಾವು ಈ ಮುಷ್ಕರದ ಮೂಲಕ ಖಂಡನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಅನೇಕ ನಮ್ಮ ಸೇವಾ ವಿಷಯದ ಸಂಬಂಧಪಟ್ಟಂತೆ ಅನೇಕ ತೊಡಕುಗಳನ್ನು ಈಗಾಗಲೇ ಈಡೇರಿಸ್ತೀವಿ ಅಂತ ಹೇಳಿದ್ರು. ಯಾವುದೇ ರೀತಿ ನಮ್ಮಲ್ಲಿ ಫಲ ಆಗಲಿಲ್ಲ. ಅದಕ್ಕೆ ನಾವು ಎರಡನೇ ಹಂತದ ಮುಷ್ಕರ ಅನಿವಾರ್ಯವಾಗಿ ರಾಜ್ಯಾದ್ಯಂತ ಅಂತ ನಾವು ಮುಷ್ಕರನ್ನು ಹಮ್ಮಿಕೊಂಡಿದ್ದು. ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಮುಷ್ಕರನ್ನು ನಿರಂತರವಾಗಿ ಮಾಡ್ತೀವಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.
ಸರ್, ಇದಕ್ಕಿಂತ ಮುಂಚೆ ನೀವು
ಹಾಂ, ಅದನ್ನು ಒಂದು ಅವರು ಸರ್ಕಾರ ಮಟ್ಟದಲ್ಲಿ ಒಂದು ಕಮಿಟಿಗಳನ್ನು ಮಾಡಿದ್ರು ಅವರು ನಮ್ಮ ಅನೇಕ ಬೇಡಿಕೆಗಳನ್ನು ಈಡೇರಿಕೆಗಾಗಿ. ಅದರಲ್ಲಿ ನಮ್ಮ ಸಂಘದ ರಾಜ್ಯಾಧ್ಯಕ್ಷ ಅಲ್ಲಿ ಯಾವುದೇ ಕರ್ನಾಟಕ ರಾಜ್ಯದ ಒಂದು ಕೇವಲ ಗ್ರಾಮಾಡಳಿತಾಧಿಕಾರಿ, ಸಾಮಾನ್ಯ ಗ್ರಾಮಾಡಳಿತಾಧಿಕಾರಿಗಳನ್ನು ತಗೊಂಡಿಲ್ಲ ಅವರು. ಅವರವರೇ ಅಧಿಕಾರಿಗಳು ಕೂಡಿ ಒಂದು ಸಮಿತಿಗಳನ್ನು ರಚನೆ ಮಾಡಿದ್ದಾರೆ. ಆ ಸಮಿತಿಯೊಳಗೆ ಅವರು ಒಂದು ಸ್ಟೇಟ್ಮೆಂಟ್ ಸರ್ಕಾರದವ್ರು ಏನು ಕೊಡ್ತಾರೋ, ಅವಶ್ಯಕತೆ ಇದ್ದರೆ ಮಾತ್ರ ಗ್ರಾಮಾಡಳಿತಾಧಿಕಾರಿಗಳನ್ನು ತಗೋರಿ ಅಂತ ಹೇಳ್ತಾರೆ. ನಮ್ಮ ಬೇಡಿಕೆ, ನಮ್ಮ ಸಮಸ್ಯೆಗಳನ್ನು ಅವರು ನಮ್ಮ ಯಾವುದೇ ಒಂದು ಗ್ರಾಮಾಡಳಿತಾಧಿಕಾರಿ ಇಲ್ಲಾರ್ದೆ ಅವರು ಕಮಿಟಿ ರಚನೆ ಮಾಡ್ಕೊಂಡ್ರೆ ಅದನ್ನು ಸಹ ನಾವು ಖಂಡನೆ ಮಾಡ್ತೀವಿ. ಅದರಲ್ಲಿ ನಮ್ಮಲ್ಲಿ ಗ್ರಾಮಾಡಳಿತಾಧಿಕಾರಿಗಳು ಅದರ ಬೇಡಿಕೆ ಒಳಗೆ ನಮಗೆ ಸೇರ್ಪಡೆ ಮಾಡ್ಬೇಕಂತೇಳಿ ಅದು ಅನಿವಾರ್ಯವಾಗಿ ಮತ್ತೆ ಮುಷ್ಕರ ಮಾಡಬೇಕಾಯ್ತು.
ಸರ್ ಇವತ್ತು ಐತಲ್ಲ ನೀವು ಕೆಲಸ ಕಾರ್ಯಗಳಿಗೆ ಸ್ಥ- ಸ್ಥಗಿತ ಮಾಡಿ ಐತಲ್ಲ ಮುಷ್ಕರೊಳಗೆ ಪಾಲ್ಗೊಂಡಿರಿ, ಹೌದಾ? ಬಟ್ ಇವತ್ತು ನೀವು ಇದು ಒಂದೇ ಒಂದೇ ದಿನ ಪ್ರತಿಭಟನೆ ಇದು?
ಇಲ್ಲ ಸರ್, ನಮ್ಮದು ಒಂದು ತಿಂಗಳದ ಮಟ್ಟಿಗೆ ನಾವು ರಜೆಗಳನ್ನು ಹಾಕಿದ್ದೆವು.
ಹಾಂ
ತಿಂಗಳ ಒಳಗೆ ಅನಿರ್ದಿಷ್ಟವಾದ ಮುಷ್ಕರ ಐತೆ ಸರ್ ಇದು.
ಸರ್, ಇದು ಒಂಥರ ಸಾರ್ವಜನಿಕರಿಗೆ ಇದ್ರ ಬಗ್ಗೆ ತೊಂದರೆ ಆಗ್ಬೋದಲ್ಲ?
ಅದೇ ಸಾರ್ವಜನಿಕ ತೊಂದರೆ ಅಂದ್ರೆ ನಾವು ಸಾರ್ವಜನಿಕ ಸಲುವಾಗಿನೇ ನಾವು ಇದು ಮಾಡತ್ತೀವಿ. ನಮ್ಮ ಮೂಲ ಸೌಲಭ್ಯ ಸೌಲಭ್ಯ ನಮಗೇನು ನಮಗೆ ಸೌಲಭ್ಯ ಕೊಡ್ಬೇಕಂದ್ರೆ ಸಾರ್ವಜನಿಕರಿಗೆ ನಮಗೆ ಯಾವುದೇ ಸವಲತ್ತುಗಳನ್ನು ಕೊಟ್ಟಿಲ್ಲ. ನಮ್ಮ ಕುರ್ಚಿಗಳನ್ನು, ಟೇಬಲ್ಗಳನ್ನು, ಮೂಲಭೂತ ಸೌಲಭ್ಯ ಕೇಳಾಗ್ತಿದ್ದೆ ಸಾರ್ವಜನಿಕ ಸಲುವಾಗಿ. ನಾವು ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಕಂಪ್ಯೂಟರ್, ಪ್ರಿಂಟರ್ಗಳನ್ನು ಕೊಟ್ಟರೆ ಅವ್ರಿಗೆ ನಾವು ಅಲ್ಲೇ ತುರ್ತು ಸೇವೆಗಳನ್ನು ಕೊಡ್ಬೋದು. ಅವು ಇಲ್ಲಾರ್ದ ನಾವು ಸಾರ್ವಜನಿಕ ಯಾವ ರೀತಿ ಸೇವೆಗಳನ್ನು ಕೊಡಬೇಕು? ನಮ್ಮ ಚೌಡಿ ಇಲ್ಲ, ಯಾವ್ದಾರ ಒಂದು ಗಿಡದ ಕಟ್ಟೆ ಕೂತು ನಾವು ಕೆಲಸ ಮಾಡೋ ಪರಿಸ್ಥಿತಿ ಬಂದವು.
ಸರಿ ಸರ್, ಈಗ ರಾಜ್ಯಾದ್ಯಂತ ಏನು ಪ್ರತಿಭಟನೆ ಐತಲ್ಲ, ಇದು ಬೇಡಿಕೆ ನಿಮ್ದು ಈಡೇರುತನ ಇದು ಯಾವುದೇ ರೀತಿ ಪ್ರತಿಭಟನೆ ಏನು ತಗೊಳಂಗಿಲ್ಲ?
ಹಾಂ, ಬೇಡಿಕೆ ಈಡೇರ್ತನ ನಾವು ಹಿಂದೆ ತಗೊಳ್ಳಲ್ಲ ಸರ್.
ಹೆಸರು ಹೇಳಿ ಸರ್.
ಸುನಿಲ್ ರಾಠೋಡ್, ತಾಲೂಕಾ ಅಧ್ಯಕ್ಷರು, ಗ್ರಾಮಾಡಳಿತಾಧಿಕಾರಿಗಳ ಸಂಘ, Vijayapura.
ಹಾಂ ಮೇಡಮ್, ಓಕೆ, ಹೇಳಿ ಮೇಡಮ್.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ಪರವಾಗಿ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಅನಿರ್ದಿಷ್ಟಾವಧಿವರೆಗೆ ಎರಡನೇ ಹಂತದ ಮುಷ್ಕರ ಆಗೈತಿ. ಮೊದಲನೇ ಹಂತದ ಮುಷ್ಕರ ತೆಗೆದುಕೊಂಡಾಗ ನಮ್ಗೆ ಸರ್ಕಾರದಿಂದ ಸ್ಪಂದನೆಗಳು ಬಂದವು. ಆದರೆ ಯಾವ ರೀತಿಯಾಗಿ ಬಂದವು ಅಂದರೆ, ಆ ಎಲ್ಲ ಏನಂತಾರಲ್ಲ, ಕೊಳ್ಳಾದಂತಹ ವಿಶ್ವಾಸ ಅಂತ ಹೇಳ್ತಾರಲ್ಲ, ಬರೀ ಮಾತಿಗಷ್ಟೇ ವಿಶ್ವಾಸ, ಯಾವುದು ಕೃತಿಗೆ ಬಂದಿರುವಂತಹ ಲಕ್ಷಣಗಳು ನಮಗೆ ಕಾಣ್ಬರ್ಲಿಲ್ಲ. ಪ್ರತಿಯೊಂದು ವಿಷಯದೊಳಗೂ ನಮಗೆ ತುಳಿತಕ್ಕೆ ಒಳಗೆ ಮಾಡ್ತಾ ಇದ್ದಾರೆ. ಎಲ್ಲ ಎಲ್ಲ ವಿಷಯದೊಳಗೂ ನಾವು ತುಂಬ ಕೆಳಮಟ್ಟದ ವರ್ಗದ ವರ್ಗದ ನೌಕರರಾಗಿದ್ದೀವಿ ಅಂತೇಳಿ ನಮ್ಮ ಮೇಲೆ ಎಲ್ಲ ರೀತಿಯ ದೌರ್ಜನ್ಯಗಳು ಮಾಡ್ತಾರೆ. ನಮ್ಮ ಸಮಸ್ಯೆಗಳನ್ನೇ ಅವರು ಆಲಿಸೋಕ್ಕೆ ತಯಾರಿಲ್ಲದೆ ಇರುವಾಗ ಸಾರ್ವಜನಿಕರಿಗೆ ತೊಂದರೆ ಆಗಿರೋ ಬಗ್ಗೆ ಅವರಿಗೂ ಗೊತ್ತಾಗಲಿ. ಈ ಸಂದರ್ಭದಲ್ಲಿ ನಾವು ಹೆಣ್ಮಕ್ಳಾಗಿ ನಾವು ಫೀಲ್ಡಲ್ಲಿ ವರ್ಕ್ ಮಾಡುವಾಗ ನಮ್ಗೆ ಯಾವ ರೀತಿಯಾಗಿ ಭದ್ರತೆಗಳು ಬೇಕು, ನಮ್ಗೆ ಯಾವ ರೀತಿಯಾಗಿ ಅಲ್ಲಿ ಫೆಸಿಲಿಟೀಸ್ ಬೇಕಾಗುತ್ತಲ್ವ, ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳು ಬೇಕೇ ಬೇಕು. ಮಾನವನ ಅದು ಹಕ್ಕು ಐತಿ. ಮೂಲಭೂತ ಸೌಕರ್ಯಗಳನ್ನು ಪಡೆಯೋ ಹಕ್ಕು ಮಾನವರಿಗೆ ಕಂಪಲ್ ಅದು ಇದ್ರೊಳಗೆ ಐತಿ, ನಮ್ಮ ಸಂವಿಧಾನದೊಳಗೆ ಐತಿ. ಅಂಥದ್ರೊಳಗೆ ನಾವು ಕೇಳುತ್ತಿರೋದು ನ್ಯಾಯ ಇದೆ. ನಮ್ಗೆ ಮೂಲಭೂತ ಹಕ್ಕು ಸೌಕರ್ಯಗಳು ಬೇಕು. ಆ ನಮ್ಮ ಹಕ್ಕುಗಳನ್ನು ಪಡೀಲಿಕ್ಕೆ ನಾವು ಹೋರಾಟ ಮಾಡುವಂಥ ಪರಿಸ್ಥಿತಿ ಈ ಈ ಈ ದಿನಮಾನಗಳಲ್ಲಿ ಬರಬಾರ್ದಾಗಿತ್ತು. ಆದರೆ ನಮ್ಮ ಪರಿಸ್ಥಿತಿ ಅಷ್ಟು ಶೋಚನೀಯವಾಗೈತಿ. ಹೆಣ್ಮಕ್ಳಿಗೆ ಆಗಲಿ, ಗಂಡು ಅವ್ರಿಗಾಗಲಿ, ನಮಗೂ ಆಗಲಿ, ಒಂದು ಒಂದು ಕೆಲಸ ಮಾಡಲಿಕ್ಕೆ ಒಂದು ಜಾಗ, ಒಂದು ಪ ಪ ಏನಂತಾರಲ್ಲ, ಪರ್ಟಿಕ್ಯುಲರ್ ಆಗಿ ಒಂದು ಪ್ಲೇಸ್ ಇತ್ತು ಅಂತ ಇದ್ದರೆ ನಮ್ಮ ಸಾರ್ವಜನಿಕರಿಗೆ ಅಲ್ಲಿ ಬಂದು ನಮ್ಮ ನಮ್ಮ ಹತ್ರ ಬಂದು ಯಾವುದೇ ಸಮಸ್ಯೆ ಇದ್ರೆ ಅವರು ಬಗೆಹರಿಸ್ಕೊಂತಾರೆ. ನಮ್ಮದು ಏನಾದರೂ ಅಲ್ಲಿ ಸಮಸ್ಯೆಗಳಿದ್ದು ನಮ್ಮದು ನೋಟಿಸ್ ಜಾರಿ ಮಾಡೋ ಇರ್ತಾವೆ, ನಮ್ಮದು ದುನಿಯಾದ ಪ್ರತಿಯೊಂದು ಕೆಲಸನೂ ನಾವು ಒಂದು ಕಟ್ಟಿ ಮೇಲೆ ಕುಂತ್ಕೊಂಡು, ಮಳೆ ಬರಲಿ ಬಿಸಿಲು ಇರಲಿ, ನಾವು ಅಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ಕೊಂಬರ್ಬೇಕಾದ್ರೆ ನಮ್ಗೆ ಎಷ್ಟು ಕಷ್ಟಗಳು ಅನುಭವಿಸ್ತೀವಿ ನಾವು. ಆ ಎಷ್ಟು ನಮ್ಗೆ ಹಿಯ ಹೀನಾಯ ಅಂದರೆ ನಾವು ನಾವು ಎಷ್ಟು ಕಡೆ ಕಡೆಗಣಿಗೆ ಒಳಗೆ ಎನಿಸ್ಕೊಂತೀವಿ ಅಂದರೆ, ಆ ಕಟ್ಟಿ ಮೇಲೆ ಕುಂತಾರ ನೋಡಿ, ಈ ಕಟ್ಟಿ ಮೇಲೆ ಕುಂತಾರ ನೋಡಿ ಅಂತ ಅನಿಸ್ಕೊಳ್ಳುವಷ್ಟು ನಮ್ಮ ಪರಿಸ್ಥಿತಿ ಗಮ್ ಶೋಚನೀಯವಾಗೈತಿ. ಸರ್ಕಾರ ಈ ವಿಷಯಗಳನ್ನ ಯಾಕೆ ಗಮನದಲ್ಲಿ ತಗೊಳ್ಳೋದಿಲ್ಲ? ತಾವು ಆರಾಮಾಗಿ ಎ ಸಿನಲ್ಲಿ ಕುಂತು ವರ್ಕ್ ಮಾಡೋ ಹಾಗೆ ಇಲ್ಲಿ ಕೆಳಗಡೆ ಎಲ್ಲ ಎಲ್ಲ ಯೋಜನೆಗಳನ್ನ ಅಲ್ಲಿ ಕುಂತ್ಕೊಂಡು ಅದನ್ನ ಅನುಷ್ಠಾನಕ್ಕೆ ತಗೊಂಬರ್ರಿ ಅಂತ ಹೇಳ್ತಾರೆ. ಆದ್ರೆ ಕೆಳಮಟ್ಟದವರಿಗೆ ಯಾವ ರೀತಿಯಾದ ಸೌ ಸೌಕರ್ಯ ಬೇಕು, ಅದಕ್ಕೆ ಏನು ಬೇಕು? ಆ ಒಬ್ಬ ಯುದ್ಧಕ್ಕೆ ಸೈನಿಕರಿಗೆ ಕಳಿಸುವಾಗ ಅವ್ರ ಕೈಯಲ್ಲಿ ಯಾವುದೇ ಯಾವುದೇ ಅಸ್ತ್ರ ಶಸ್ತ್ರಗಳನ್ನ ಕೊಡದೆ ಕಳಿಸ್ಬಿಟ್ರೆ ಆ ಯುದ್ಧದ ಪರಿಣಾಮ ಏನಾಗುತ್ತೆ ಅಂತ ಯೋಚನೆ ಮಾಡ್ದೇನೆ ನಮ್ಗೆಲ್ಲನೂ ಆ ಏನೇ ಏನೇ ಯೋಜನೆ ಇರಲಿ ಮೊದಲು ಆ ಕೆಲಸನ ಅದು ರ್ಯಾಂಕಿಂಗ್ ಪದ್ಧತಿ ಒಳಗೆ ಆ ಜಿಲ್ಲೆಯವ್ರು ಅಷ್ಟು ಮಾಡಿದ್ರು, ಈ ತಾಲೂಕಿನವ್ರು ಇಷ್ಟು ಮಾಡಿದ್ರು, ಆ ಗ್ರಾಮಾಡಳಿತ ಇಷ್ಟು ಮಾಡಿದ್ರು, ಈ ರೀತಿಯಾಗಿ ಹೆಚ್ಚು ರ್ಯಾಂಕಿಂಗ್ ಪದ್ಧತಿ ಒಳಗೆ ಅವರವರ ಪ್ರತಿಷ್ಠೆಗೆ ಅವರವರ ಒಂದು ಈಗೋ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನಮ್ಮನ್ನ ತುಳಿತಕ್ಕೆ ಒಳಗೆ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಮೊದಲು ಯಾವತ್ತೂ ಈ ರೀತಿ ದನಿ ಎತ್ತಿ ಬಂದಿರಲಿಲ್ಲ. ಮೊದಲನೇ ಹಂತದಲ್ಲಿ ಮಾಡಿದಾಗ ನಮಗೆ ಏನೋ ಭರವಸೆ ಬಂದಿತ್ತು, ಮಾಡಿಕೊಡ್ತಾರೆ ಸರ್ಕಾರದವ್ರು, ನಮ್ಮ ಒಂದು ವಿಷಯನ ಅವರು ಗಂಭೀರವಾಗಿ ತಗೊಂಡು ಅದನ್ನ ನಮಗೆ ಇದು ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಅದೇ ರೀತಿ ಯಾವುದೇ ಲಕ್ಷಣಗಳು ಕಾಣಲಿಲ್ಲ. ಹಾಗಾಗಿ ನಾವು ಎರಡನೇ ಹಂತನ ಹೋಗ್ತಾ ಇದ್ದೀವಿ. ಯಾ
ಮೇಡಮ್, ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದೀರಿ? ಈ ಸ್ಥಳಕ್ಕೆ ಮೇಲಧಿಕಾರಿಗಳು ಯಾರು ಬಂದು ನಿಮ್ಮ ಭೇಟಿ ಏನು ಬಂದು ಮನೆ?
ಬಂದು ಬಂದಿದ್ದಾರೆ ನಮ್ಮ ಉಪ ವಿಭಾಗಾಧಿಕಾರಿಗಳು ಬಂದು ನಮ್ಮ ಅವರಿಗೂ ಗೊತ್ತಿದೆ, ಅವ್ರಿಗೂ ನಮ್ಮ ಕಷ್ಟಗಳು ಇಲ್ಲಿ ಅಂದರೆ ಈ ಲೋಕಲ್ ಅಂದರೆ ನಾವು ಇಲ್ಲಿ ಇರುವಾಗ ನಮ್ಗೆ ಸ್ವಲ್ಪ ಹತ್ರದಲ್ಲಿ ಇರುವಾಗ ನಮ್ಗೆ ಕೇಳ್ತಾರೆ.
ಹಾಂ,
ಬಟ್ ಮೇಲಿನ ಅಂದರೆ ನಮಗೆ ಸರ್ಕಾರದ ಮಟ್ಟದವರೆಗೂ ನಮಗೆ ಈ ಊರ್ದು ಒಂದು ನಮ್ಮ ಯಾರು ಇಲ್ಲ, ಇನ್ನೂ ಯಾರು ಬಂದಿಲ್ಲ ಇನ್ನು ಯಾರು ಯಾರು ಬಂದಿಲ್ಲ.
ಸರ್ಕಾರದ ಪ್ರತಿನಿಧಿಗಳು ಯಾರಾದ್ರು, ರಾಜಕಾರಣಿಗಳು ಯಾರು ಬಂದಿದ್ರು? ಯಾರು ಬಂದಿಲ್ಲ?
ಕಷ್ಟನ ಕೇಳೋರು ಯಾರು ಇಲ್ಲ ಸರ್. ಪ್ರೇಮ್ ಮೇಲಿಂದನೇ ಒತ್ತಡ ಹಾಕೋಕೆ ಇದ್ದಾರೆ. ನಾವು ಯಾವುದೇ ಸಮಿತಿ ಮಾಡಿದ್ರು ನಮ್ಮನ್ನ ತ- ನಮ್ಮ ಅಧ್ಯಕ್ಷರನ್ನಾಗ್ಲಿ ನಮ್ಗೆ ಯಾವುದೇ ಇದನ್ನ ತಗೊಳ್ಳಾರ್ದೆ ಮಾಡ್ತಿದ್ದಾರೆ ಅಂದ್ರೆ ಇದ್ರ ಅರ್ಥ ಏನಾಗುತ್ತೆ? ಕಷ್ಟ ಇರೋರಿಗೆ ನೀವು ಅಲ್ಲಿ ನಮ್ಮ ಕಷ್ಟನೇ ನಿಮ್ಗೆ ಗೊತ್ತಿಲ್ಲ ಅಂದಮೇಲೆ ನೀವು ಸಮಿತಿ ಮಾಡಿ ಏನು ಮಾಡೋರು? ಕಷ್ಟ ಏನು, ಇಲ್ಲಿ ಇಲ್ಲಿರುವ ಸಮಸ್ಯೆಗಳು ಏನು ಅಂತ ನಿಮಗೆ ಹೇಳೋರೇ ಯಾರೂ ಇಲ್ಲ. ಅಂತ ಪರ ಅಂತ ಸಮಿತಿನ ತಗೊಂಡು ನೀವು ಏ ಯಾವ ರೀತಿಯಾಗಿ ನಮ್ಮ ಸಮಸ್ಯೆಗೆ ನೀವು ಸ್ಪಂದಿಸ್ತೀರಿ ಅಂತ ನಾವು ಯಾವ ರೀತಿಯಾಗಿ ಹೇಳೋಕ್ಕಾಗುತ್ತೆ? ಅದನ್ನೆಲ್ಲನೂ ನಾವು ಖಂಡಿಸ್ತಾ ಇದ್ದೀವಿ. ಆಮೇಲೆ ಚಿಕ್ಕಮಂಗ್ಳೂರಲ್ಲಿ ಆದಂಥ ಇನ್ಸಿಡೆಂಟ್ಸು ಇವೆಲ್ಲನೂ ನಮ್ಗೆ ತುಂಬ ಬೇ ನಮ್ಮ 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 ಒಂದು ಇದಕ್ಕೆ ನಮಗೆ ಭದ್ರತೆ ಇಲ್ಲ ಅಂದಮೇಲೆ ನಾವು ನಿಲ್ಲಲೇಬೇಕಾಗುತ್ತೆ. ಅನ್ಯಾಯ ಮಾಡೋರ್ಕಿಂತನೂ ಅನ್ಯಾಯ ಸಹಿಸ್ಕೊಳ್ಳೋರು ತುಂಬ ದೊಡ್ಡ ತಪ್ಪು ತಪ್ಪಿತಸ್ಥರಾಗ್ತಾರೆ ಈ ವ್ಯವಸ್ಥೆ. ಅದಕ್ಕೆ ನಾವು ಅನ್ಯಾಯಗಳನ್ನ ಹೋರಾಡ್ತಾ ಇದ್ದೀವಿ.
ಹೆಸರು
ಇದಕ್ಕೆ ಆ, ತಾವು ಮಾಧ್ಯಮ ವರ್ಗದವರು ಇದಕ್ಕೆ ತುಂಬ ಸಪೋರ್ಟ್ ಕೊಡಬೇಕು, ಇದಕ್ಕೆ ಬೆಂಬಲ ಕೊಡಬೇಕು ಅಂತಲೂ ಕೇಳ್ಕೊತೀನಿ.
ಹೆಸರು?
ಆ, ನನ್ನ ಹೆಸರು ವಿದ್ಯಾವತಿ ಅಂತ, ಆ, ಗ್ರಾಮಾಡಳಿತ ಅಧಿಕಾರಿ ಅಲ್ಲಿ.